ಅಡ್ಡಾಡ್ಬೇಕಾದ್ರೆ ಬಿದ್ದಿತ್ತು, ಅದು ಸಿಕ್ಕಿದ್ದಿಲ್ಲ. ಪ್ರವಚನಕಾರರ ಮೇಲೆ ಬಂದು ಹೇಳಿದವ, ಹೇಳುವಂಥ ಪ್ರವಚನ ಯಾರು ಹೇಳಾಕತ್ತಿದ್ರಲ್ಲ ಅವ್ರ ಹತ್ರ ಬಂದು ಹೇಳಿದ, ಅಜ್ಜ ಅವ್ರ ನಂದು ವಾಚ್ ಕಳೆದು ಬಿಟ್ಟೈತ್ರಿ, ನಿಮ್ದರ ಪ್ರವಚನ ಪರಿಣಾಮ ಊರಾಗೆಲ್ಲ ಮಂದಿ ಮಾತಾಡಕತ್ತೈತ್ರಿ, ಹೆಂಗಾರ ಮಾಡಿ ಯಾರು ತೊಗೊಂಡಿದ್ರಿ ಒಂದು ಸ್ವಲ್ಪ ಕೊಡು ಅಂತ ಹೇಳ್ರಿ, ನಿಮ್ಮ ಮಾತು ಕೇಳಿದ್ರೆ ಕೊಡ್ತಾರೆ ನಮ್ಮ ಮಂದಿ. ಇಷ್ಟು ಹೇಳಿದ ಕೂಡಲೇ ಅವ್ರಿಗೆ ಹೇಳೋರ್ಗೆ ಅನಿಸ್ತು, ಬಹುತೇಕ ಇದು ಒಂದು ನನಗೆ ಅವಕಾಶನ, ಇವ್ರ ಪರಿಣಾಮ ಆಗೈತೆ ಇಲ್ಲ ಅನ್ನುವಂಥದ್ದು ಗೊತ್ತಾಗ್ಬೇಕಾದ್ರೆ ನನ್ನ ಮಾತು ಪರಿಣಾಮ ಆಗಿದ್ರೆ ಇವ್ರು ತಂದು ಕೊಡ್ತಾರ, ಪರಿಣಾಮ ಆಗಿಲ್ಲ ಅಂದ್ರೆ ಇವ್ರು ತಂದು ಕೊಡೋದಿಲ್ಲ, ಇದ್ರ ಮೇಲೆ ನಾ ತಿಳ್ಕೊಬೇಕಂತ ತಿಳ್ಕೊಂಡು ಪ್ರವಚನ ಮಾಡೋ ಮುಂದೆ ಹೇಳಿದವ, ಇಲ್ಲ ಒಬ್ಬರು ವಾಚ್ ಬಿದ್ದಿತ್ತು, ಯಾರಿಗಾರ ಸಿಕ್ಕಿದ್ರೆ ಅದನ್ನು ನಾಳೆ ದಿವಸ ಬರೋ ಮುಂದೆ ತಂದು ಕೊಡ್ರಿ ಅಂತ ತಂದು ಕೊಡ್ರಿ ಅಂತ ಹೇಳಿ ಪ್ರವಚನ ಸ್ಟಾರ್ಟ್ ಮಾಡಿದ್ರು. ಒಂದು ತಾಸು ಆತು, ಅವ್ರು ಯಾರು ಎದ್ದು ಬರಲಿಲ್ಲ. ಮತ್ತು ಮಂದಿ ಮುಂದೆ ಎದ್ದು ಬರಾಕ ನಿಮಗೆ ಅಸಹ್ಯ ಆಕೈತಂದ್ರೆ, ಅವ್ರಿವ್ರ ಕೈಯಾಗ ಕೊಡಕ್ಕೆ ಅಸಹ್ಯ ಆಕೈತಂದ್ರೆ ಎಲ್ಲ ಕರೆಂಟ್ ಆಫ್ ಮಾಡ್ತೀವಿ, ಎಲ್ಲ ಕರೆಂಟ್ ಆಫ್ ಮಾಡಿದ ಮೇಲೆ ನನ್ನ ಮುಂದೆ ಟೇಬಲ್ ಮೇಲೆ ತಂದಿಟ್ಟು ಹೋಗ್ರಿ ಅಂದವ ಹೇಳವ. ಕರೆಂಟ್ ಆಫ್ ಮಾಡಿದ ಮೇಲೆ ನೋಡ್ತಾನೆ ಯಾವನೋ ಒಬ್ಬ ಕಂಬಳಿ ಹೊಚ್ಕೊಂಡು ಬಂದ. ಬಹುತೇಕ ಅವ್ರ ಮನಸ್ಸಿನಾಗ ಅನ್ಕೊಂಡ್ರು, ಎಷ್ಟು ಪರಿಣಾಮ ಆಗೈತೆ ನೋಡ್ರಿ ನನ್ನ ಪ್ರವಚನ, ಭಾಳ ಚಲೋ ಆಗೈತೆ ಅಂತ. ಅವ ಇನ್ನೂ ಎದ್ದಾನ, ಇವ್ರಿಗೆ ಅಲ್ಲಿ ಮನಸ್ಸಿನಾಗ ಅನ್ನಕತ್ತೈತಿ ಏನಂತ, ಏ ಭಾರಿ ಪರಿಣಾಮ ಆಗೈತಿ, ಭಾರಿ ಪರಿಣಾಮ ಆಗೈತಿ, ಸಕ್ಸಸ್ ಆತಂದಂತ. ಸರ್ಕಸ್ ಮಾಡಿದ್ದು ಕರೆ, ಆದ್ರೆ ಸಕ್ಸಸ್ ಆತಿಲ್ಲ ಅಂತ ಅನ್ಕೊಂಡ್ರು ಅವ್ರು. ಯಾವಾಗ ಕರೆಂಟ್ ಆಫ್ ಆಗಿತ್ತು, ಆಫ್ ಆದಂಥ ಟೈಮ್ದಾಗ ಆ ವ್ಯಕ್ತಿ ಬಂದ, ಇವನ್ ಮುಂದೆ ನಿಂತ, ಏನೋ ಇಟ್ಟಂಗೆ ಮಾಡಿದ, ಹೋದ. ಹಿಂಗೆ ಹೋದ ಮೇಲೆ ಕರೆಂಟ್ ಹಚ್ಚಿ ನೋಡ್ತಾರ, ಹಚ್ಚಿ ನೋಡಿದಾಗ ಅವ ಯಾರ್ದೋ ವಾಸ ತಂದು ಇಟ್ಟು ಹೋಗಿದ್ದಿಲ್ಲ, ಇವ್ರು ದಿವಸ ಮೊಬೈಲ್ ಇಟ್ಕೊಂಡು ಕುಂದಿರ್ತಿದ್ದ, ಇವ್ರು ಮೊಬೈಲ್ ತೊಗೊಂಡೋಗಿದ್ದವ. ಏನ್ ಮಾಡ್ಬೇಕ್ರಿ? ಪರಿಣಾಮ ಆಗ್ಬೇಕಲ್ಲ. ಇಟ್ಟವ್ರು ಹೇಳೋರು ಮೊಬೈಲ್ ತೊಗೊಂಡೋಗ್ಯಾನಂದ್ರೆ ಪರಿಣಾಮ ಇಲ್ಲ ಆಕೈತೆ ಅದು. ಜಗತ್ತು ಯಾಕೆ ಹಿಂದೆ ಉಳ್ದೈತೆ ಅಂತಂದ್ರೆ ನಾವು ಹೇಳಿದ್ದು ಸರಿಯಾಗಿ ಕೇಳಂಗಿಲ್ಲ, ಒಂದೇದು ಸರಿಯಾಗಿ ಕೇಳಂಗಿಲ್ಲ. ಅವಸ ಅವಸರದಾಗ ಏನಾರ ಕೇಳ್ಕೊಳ್ಳೋದು, ಅವಸ ಅವಸರದಾಗ ಏನಾರ ಹೇಳೋದು ಮಂದಿಗೆ ಸರಿಯಾಗಿ ಕೇಳಂಗಿಲ್ಲ. ಮತ್ತೆ ಇನ್ನೊಂದು, ಯಾರಾದ್ರೂ ಹೇಳಿದ್ದನ್ನು ಕೇಳೋದು, ಕೇಳಿದ್ದನ್ನು ಮತ್ತೊಬ್ಬರ ಮುಂದೆ ಹೇಳೋದು, ಇದು ಎರಡರ ಮೇಲೇನೆ ಜಗತ್ತು ಹಾಳು ಹಾಕೊಂತ ಹೊಂಟೈತಿ. ಚಂದ ಕೇಳಿಬಿಡುದು, ಯಾರು ಹೇಳಕತ್ತಾರಂದ್ರೆ ಹಂಗೆ ಹಿಂಗೆ ಕೇಳಿಬಿಡುದು. ಅದನ್ನು ಕೇಳಿ ಸುಮ್ಮನೆ ಇಟ್ಕೊಂತೀರ ಅದನ್ನ, ಇಲ್ಲ ಮತ್ತೆ ನೋಡ್ರಿ ಹಿಂಗಂತ ನೋಡ್ರಿ, ಹಿಂಗಾತಂತ ನೋಡ್ರಿ ಅಂತ ಮತ್ತೆ ಅವ್ರ ಮುಂದೆ ಹೇಳೋದು, ಇದರಿಂದ ಹಾಳಾಗ್ತದೆ. ನೆನೆವ ಮನ ಕಿರಿದನ್ನ ಬಹುದೇ ಬಾರದಯ್ಯ. ಆನೆ ದೊಡ್ಡದಿರ್ಬೋದು, ಆನೆ ಬೇಕಾದಷ್ಟು ದೊಡ್ಡದಿರಲಿ, ಆದ್ರೆ ಅದನ್ನ ಪಳಗಸಾಕ ಒಂದು ಸಣ್ಣ ಕಬ್ಬಿಣದ ತುಂಡು ಇಟ್ಕೊಂಡು ಅಂಕುಶ ಹಿಡ್ಕೊಂಡು ನಿಂತಂದ್ರೆ ಅಷ್ಟು ದೊಡ್ಡ ಆನೆ ಬೆಕ್ಕದ್ ಹೇಳ್ರಿ ಕೇಳ್ತೈತಂತದು ಮಾತು. ಅದಕ್ಕೆ ಅವ್ರು ಅಂತಾರ, ಕರಿಗನ ಅಂಕುಶ ಕಿರಿದೆನ್ನ ಬಹುದೇ ಬಾರದಯ್ಯ. ಎಷ್ಟೋ ವರ್ಷದ ಕತ್ತಲಿರಲಿ ಅದು, ಎಷ್ಟೋ ವರ್ಷದ ಕತ್ತಲಿದ್ರು ಸಹಿತ ಆ ಕತ್ತಲನ್ನು ಓಡಿಸುವುದಕ್ಕಾಗಿ ನೀ ಏನು ಬಹಳ ದೊಡ್ಡ ಬೆಳಕ ಇಡಬೇಕಂತೇನಿಲ್ಲ. ಹತ್ತು ವರ್ಷದ ಕತ್ತಲೆ ಇದ್ದರೂ ಸಹಿತ ಅದನ್ನು ಸುಮ್ಮನೆ ಹೋಗಿ ಒಂದು ಪುಟ್ಟ ಹಣತೆಯನ್ನು ಮನ್ಯಾಗ ಇಟ್ಟು ಬಿಟ್ರೆ ಸಾಕು, ಹತ್ತು ವರ್ಷದ ಕತ್ತಲೆ ಎಲ್ಲ ಓಡಿ ಹೋಗಿಬಿಡ್ತದಂತ. ಅದಕ್ಕೆ ಅವ್ರು ಹೇಳ್ತಾರೆ ಏನಂತ, ತಮಂದ ಘನ ಜ್ಯೋತಿ ಕಿರಿದೆನ್ನಬಹುದೇ ಬಾರದಯ್ಯ. ಹಂಗ ನಿಮ್ಮ ನೆನವ ಮನ ಮರಹುಗನ ಮರಿತೀನಪ್ಪ ನಾನು, ಜಗತ್ನಾಗೆಲ್ಲ ಮರುವು ಕೊಟ್ಟಾನ ಭಗವಂತ. ಮರವ ಕೊಡ್ಲಿಲ್ಲ ಅಂತಂದಿದ್ರೆ ಹೊಡೆದಾಡ್ಕೊಂಡು ಸಾಯ್ತಿದ್ವಿ ನಾವೆಲ್ಲರೂ. ಏನ್ ಹಿಂಗ ಅಂದಿದ್ದು ಹಿಂಗೆ ಮರೆತು ಬಿಡ್ತಾರ ಅಂತ ತಿಳ್ಕೊಂಡು ಹಿಂಗ ತಲೆಯಾಗ ಇಟ್ಕೊಂಡಿವಿ ಅಂತಂದಿದ್ರೆ ಎಷ್ಟಂತ ಇಟ್ಕೊಂತ ಹೋಗವ್ರ, ಮರಿತಿದ್ ಜಗತ್ತ. ಮಕ್ಕಳು ಸತ್ತಾಗ ನಾಲ್ಕು ದಿವಸ ದುಃಖ ಇರ್ತದ, ಆಮೇಲೆ ಎಂಟು ದಿವ್ಸಕ್ಕೆ ಮರಿತದ. ಮತ್ತೊಬ್ಬರು ಬಿಟ್ಟು ಹೋದ್ರೆ ನಾಲ್ಕು ದಿವಸ ದುಃಖ ಇರ್ತದ, ಆಮೇಲೆ ಮತ್ತೆ ಮರಿತದ. ಯಥಾ ಪ್ರಕಾರ ಮರು ಅನ್ನುವಂಥದ್ದು ಭಗವಂತ ಮನುಷ್ಯನಿಗೆ ಕೊಟ್ಟಿರುವಂಥ ಒಂದು ದೊಡ್ಡ ವರ ಅದು. ಮರಿಬೇಕಲ್ಲ ಮನುಷ್ಯ, ಮರಿಲಾರ್ದನ ಎಲ್ಲವನ್ನು ತಲೆಯಾಗ ಇಟ್ಕೊಂಡು ಇಟ್ಕೊಂಡು ಹೊಂಟಿ ಅಂದ್ರೆ ಭಾಳ ಕಷ್ಟ ಆಕೊಂತ ಹೊಕ್ಕೈತಿ. ಎಷ್ಟಂತ ತಲೆಯಾಗ ಇಟ್ಕೊಳ್ಳವ್ರ, ಎಷ್ಟಂತ ಮಂದಿ ಕೊಟ್ಟಾಗ ಯಾವ ಮಾಡವ್ರ, ಎಷ್ಟಂತ ಮಂದಿ ಕೊಟ್ಟಾಗ ಇದು ಮಾಡವ್ರ. ಹಾಗೆ ಮರು ಅನ್ನುವಂಥದ್ದು ಬೇಕಾದಷ್ಟು ಇರ್ಲಿಪ್ಪ, ಆದ್ರೆ ಅದರೊಳಗೆ ನಿನ್ನ ನೆನಿತೀನಲ್ಲ, ನೆನವು ಅನ್ನುವಂಥದ್ದು ಭಾಳಷ್ಟು ದೊಡ್ಡದದ. ಯಾರ ನೆನವನ್ನ ನಾವು ಮಾಡ್ಕೋಬೇಕು ಅಂತಂದ್ರೆ, ಯಾರು ಭವಸಾಗರವನ್ನು ದಾಟಿಸ್ತಾರ, ಯಾರು ಭವವನ್ನು ಗೆದ್ದಾರ ಅವರ ಸ್ಮರಣೆಯನ್ನು ಮಾಡೋದರಿಂದ ನಮ್ಮ ಭವದ ಹರಣ ಆಗ್ತದ ಅನ್ನುವಂಥ ಕಾರಣಕ್ಕೆ ಶರಣರದು ಸಂತರದು ವಿಚಾರಧಾರೆಗಳನ್ನು ಇಲ್ಲೆಲ್ಲ ಕೇಳುದು. ಒಳ್ಳೆಯ ಸುಳ್ನುಡಿಗಳನ್ನ ಭಾಳ ಚಂದ ಕೇಳಬೇಕು ಅಂತ. ಒಳ್ಳೆಯ ಸುಳ್ನುಡಿಗಳನ್ನ ಅದಕ್ಕೆ ಜೇಡ್ರ ದಾಸಿಮಯ್ಯನವ್ರು ಅಂತಾರೆ, ಕರಿಯ ನಿತ್ತಡೆ ವಲ್ಲೆ, ಸಿರಿಯ ನಿತ್ತಡೆ ವಲ್ಲೆ, ಹಿರಿದಪ್ಪ ರಾಜ್ಯವ ನಿತ್ತಡೆ ವಲ್ಲೆ, ನಿಮ್ಮ ಶರಣರ ಸುಳ್ನುಡಿಯ ಒಂದರಗಳಿಗೆ ಇತ್ತಡೆ ನಿಮ್ಮ ನಿತ್ಯ ಕಾಣ ರಾಮನಾಥ. ಕರಿ ಅಂದ್ರೆ ಆನೆ ಕೊಡ್ತೀನಿ ಅಂದ್ರೆ ಆನೆ ಎಲ್ಲ ಆನೆ ಅಂತ ದೊಡ್ಡ ಸಂಪತ್ತನ್ನು ಕೊಡ್ತೀನಿ ನಿನಗೆ ತಗೋ ಅಂತ ದೇವ್ರು ಅಂದ್ರೆ ನಾನು ಒಲ್ಲೆಪ್ಪ ಅಂತ. ಆನೆ ಕೊಡ್ತಿದ್ದೆ, ಆನೆ ಕಾ ಸಾಕು ಅಂತ ತಾಕತ್ ಬೇಕಲ್ಲ ನನಗೆ, ಆನೆ ಕಟ್ತೀನಿ, ನಿಮಗೂ ಒಂದು ಆನೆ ಕೊಡ್ತೀನಿ, ಕಟ್ಕೊಂತೀರ ನನ್ನ ಮನೆಗೆ? ಏನು ಮಾಡೋರು ಅದನ್ನು ತಗೊಂಡು? ಆನೆ ಕೊಡ್ತೀನಿ ಅಂದ್ರೆ ನನಗೆ ಬೇಡ. ಕರಿಯ ನಿತ್ತಡೆ ವಲ್ಲೆ, ಸಿರಿಯ ನಿತ್ತಡೆ ವಲ್ಲೆ, ದೊಡ್ಡ ಸಂಪತ್ತು ಕೊಟ್ಟು ಬಿಡ್ತೀನಿ ಆನೆ ಸಾಕಾಕ ಸಂಪತ್ತು ಬೇಕಲ್ಲ. ಅವಾಗವ ಅಂತಾನ, ಇಟ್ರಾಗನ ಆನಂದವಾಗಿದ್ದೀನಿ ಅಂದಾಗ ಮತ್ತು ನಾವು ಅಲ್ಲಿ ಅಂದ ಅವ್ನು ಕೊಡಬೇಕನ್ನೋ ಹಠ ನಿಂದೇನು? ಭಗವಂತ ಕೇಳ್ತಾನ ನಾವು. ನಾವು ಅಲ್ಲಿ ಅನ್ನಕತ್ತೀನಿ, ನನಗೆ ಯಾಕೆ ಕೊಡ್ಬೇಕಂತಿದ್ದಿ? ಯಾರು ಬೇಕಾಗೈತೆ ಅವ್ರು ಕೊಡು ಹೋಗು. ಯಾರಿಗೆ ಹೇಳ್ತಾನಿವ? ದೇವ್ರಿಗೆ ಸವಾಲ್ ಹಾಕ್ತಾನೆ. ನನಗೆ ಬ್ಯಾಡ ಅಂತ ನಾ ಹೇಳಿದ್ರು ಕರಿ ಕೊಡ್ತೀನಿ, ಆನೆ ಕೊಡ್ತೀನಿ, ಸಂಪತ್ತು ಕೊಡ್ತೀನಿ ಅಂದ್ರೆ ನನಗಿದು ಬೇಕಾಗಿಲ್ಲ. ಸಿರಿಯ ನಿತ್ತಡೆ ವಲ್ಲೆ, ಹಿರಿದಪ್ಪ ರಾಜ್ಯವ ನಿತ್ತಡೆ ವಲ್ಲೆ. ಏ ಮತ್ತಿದು ಕಮ್ಮಿ ಆತಂದ್ರೆ ಒಂದು ರಾಜ್ಯನ ಬಿಟ್ಟು ಕೊಟ್ಟು ಬಿಡ್ತೀನಿ ತಗೋ, ನೀನು ಆಳ್ಕೆ ಮಾಡ್ಕೊಂಡು ಹೋಗು ಅಂದ ಪರಮಾತ್ಮ. ಈ ಮೂರು ಆಫರ್ ನಿಮಗೆ ಕೊಟ್ರೆ, ಎರಡು ಸಾವಿರ ಆಫರ್ ಕೊಟ್ರೆ ಎಲ್ಲೇ ಹೊಂಟ್ರಿ ನೀವು? ಏನಯ್ಯವ ಇದು ಹುಟ್ಟು ಕೊಡ್ತೀನಿ ಅಂದ್ರೆ ಬಿಟ್ಟಿರಿ ನಾವು ಬಿಡಂಗಿಲ್ಲ. ನಾವು ಕೊಟ್ಟಿದ್ದು ಸರ್ಕಾರ ಕೊಟ್ಟಿದ್ದು ಎಷ್ಟೋ ಮಂದಿ ಉಪಯೋಗ ಮಾಡ್ಕೊಂಡಾರಲ್ಲ, ಅದು ಪುಣ್ಯನ. ಯಾಕಂದ್ರೆ ಎಷ್ಟೋ ಮಂದಿ ಬಡವರಿಗೆ ಆ ಎರಡು ಸಾವಿರ ರೂಪಾಯಿ ಭಾಳ ಅನುಕೂಲ ಆಗೈತಿ. ಎಷ್ಟೋ ಮಂದಿ ಓದಾಕ ಬಳಸ್ಕೊಂಡಾರ, ಎಷ್ಟೋ ಮಂದಿ ಮತ್ತೊಂದು ಏನೋ ಸಾಮಾನು ತೊಳಕ್ಕೆ ಬಳಸ್ಕೊಂಡಾರ, ಎಷ್ಟೋ ಮಂದಿ ಅತ್ತಿ ಸೊಸಿ ಎರಡು ಕೂಡಿಟ್ಟು ಆಕಳ ತೊಗೊಂಡ್ಬಂದು ಆ ಆಕಳದಾಗ ಒಂದಿಷ್ಟು ಹಾಲು ಕರೆದು ಹಾಲು ತೊಗೊಂಡು ತುಪ್ಪ ಮಾಡಿ ತುಪ್ಪ ಮಾರಿ ಮತ್ತು ಸರ್ಕಾರಕ್ಕೆ ಟ್ಯಾಕ್ಸ್ ಕೊಡುವಷ್ಟು ಮಟ್ಟಿಗೆ ನಮ್ಮ ತಾಯಂದ್ರು ಹೋಗ್ಯಾರ ಅಂದ್ರೆ ಅದು ದೊಡ್ಡದ. ಇಲ್ಲಿ ಕೆಲವು ಮಂದಿ ಅದ ಎರಡು ಸಾವಿರ ರೂಪಾಯಿ ಡಬ್ಬ್ಯಾಗ ತೊಗೊಂಡು ಹೋಗಿ ಬೇರೆ ಹೊಡ್ಕೊಂಡು ಬಂದು ಮತ್ತೆ ಇದ್ದಿದ್ದು ಎರಡು ಸಾವಿರ ರೂಪಾಯಿ ಕಳ್ಕೊಂಡ ಬಂದಾರ. ಯಾರು ಈ ಕಡೆ ಕಂಪ್ನಿ ರೀ ಅದು.
ವಿಚಾರ ಮಾಡ್ಕೊಳ್ರಿ ನೀವು. ಹಿರಿದಪ್ಪ ರಾಜ್ಯ ಕೊಡ್ತೀನಿ ಅಂದ್ರೆ ಬೇಡ ಅಂತೀವಿ. ಅದಕ್ಕೆ ಅವ್ರು ಅಂತಾರೆ, ಏನ್ ಬೇಕು ಹಾಗಾದ್ರೆ ಮತ್ತೆ ನಾ ಕೊಟ್ಟ ಹೋಗ್ಬೇಕಲ್ಲ ನಿನಗೆ ಅಂದಾಗ, ಅವಾಗ ಅಂತಾರ ಅವರು, ನನಗೆ ಆನೆ ಬೇಡ, ಅಂಬಾರಿ ಬೇಡ, ಬೆಳ್ಳಿ ಬೇಡ, ಬಂಗಾರ ಬೇಡ, ದೊಡ್ಡ ರಾಜ್ಯ ಬೇಡ, ಸಂಪತ್ತು ಬೇಡ, ನಿಮ್ಮ ಶರಣರನ್ನ, ನಿಮ್ಮ ಶರಣರು ನಿನ್ನನ್ನ ಬಗ್ಗೆ ತಿಳುವಳಿಕೆ ಇದ್ದುಕೊಂಡು ಜ್ಞಾನವನ್ನ ಹಂಚುವಂತ ನಿಮ್ಮ ಶರಣರ ಸುಳ್ನುಡಿಗಳು, ಒಳ್ಳೆಯ ಮಾತುಗಳನ್ನು ಕೇಳಿದ್ರೆ ಕಿವಿಗೆ ಹಿತ ಅನಿಸ್ಬೇಕು, ಕೇಳಿದ್ರೆ ಮನಸ್ಸಿಗೆ ಆನಂದ ಅನಿಸ್ಬೇಕು. ಯಾವ ಮಾತುಗಳನ್ನ ಕೇಳೋದ್ರಿಂದ ಮನಸ್ಸು ಅರಳುತ್ತದಲ್ಲ, ಅಂತಹ ಒಂದಿಷ್ಟು ಅರಳುವಂತ ಮಾತುಗಳನ್ನ ಒಂದು ಅರಗಳಿಗೆ, ಒಂದು ಗಳಿಗೆ ಅಲ್ಲ, ಒಂದು ಅರಗಳಿಗೆಯನ್ನು ಕೊಟ್ಟು ಬಿಟ್ರೆ ಮತ್ತೆ ಅವ್ರಿಗೆ ಏನು ಕೊಡ್ಬೇಕಂತ ಏನಾದ್ರೂ ಹೇಳಿದ್ರೆ, ನನಗೆ ಸಂಪತ್ತು ಕೊಡಕ್ಕಂತ ಏನು ಬಂದಿಯಲ್ಲ, ಒಂದು ಅರಗಳಿಗೆ ಇಂಥದ್ದೊಂದು ಅವಕಾಶ ನನಗೆ ಕೊಟ್ರೆ ನಿನ್ನ ಅವ್ರಿಗೆ ಕೊಟ್ಟು ಬಿಡ್ತೀನಿ ಅನ್ನುವಂಥ ಮಾತನ್ನ ಜೇಡ್ರ ದಾಸಿಮಯ್ಯನವ್ರು ಹೇಳ್ತಾರೆ. ಅಂದ್ರೆ ಎಷ್ಟು ದೊಡ್ಡವ್ರು ಇರ್ಬೇಕು ವಿಚಾರ ಮಾಡ್ಕೊಳ್ರಿ. ಇದ್ಯಾವುದು ಬೇಡ ಅಂದಿದ್ದಕ್ಕೆ ಇವತ್ತು ಅವ್ರ ವಿಚಾರವನ್ನು ಇಟ್ಕೊಂಡು ನಾವು ಮಾತಾಡಕತ್ತೀವಿ. ಬೇಕಂದವ್ರ ವಿಚಾರ ಮಾತಾಡಕ್ಕಾಗ್ತದೇನಿಲ್ಲ. ಹಾಗಾಗಿ ಅದೇ ಜೇಡ್ರ ದಾಸಿಮಯ್ಯನವರು ನಿನ್ನೆ ಹೇಳಿದ ಸಂಸಾರ, ಸಂಸಾರದ ಅನ್ನುವಂಥ ವಿಷಯ ಎಷ್ಟು ಚಲೋ ಅದ ಅಂತಂದ್ರೆ, ಸಂಸಾರದಿಂದ ಸದ್ಗತಿ ಉಂಟು ಕೇಳ್ ಮಗನೇ ಬಸವಾದಿ ಪ್ರಮತರಿಗೆ ಇದ್ದಿಲ್ಲವೇ. ಎಲ್ಲರಿಗಿತ್ತು ಸಂಸಾರ. ಕೆಲವು ಮಂದಿ ಇದ್ದು ಗೆದ್ದಾರ, ಕೆಲವು ಮಂದಿ ಒದ್ದು ಗೆದ್ದಾರ. ಇದ್ದು ಗೆದ್ದವರು ಬ್ಯಾರೆ, ಒದ್ದು ಗೆದ್ದವ್ರು ಬ್ಯಾರೆ, ಇರ್ಲಾರ್ದ ಗೆದ್ದವರು ಬ್ಯಾರೆ. ಯಾರು ಒದ್ದು ಗೆದ್ರು? ಬುದ್ಧ ಸಂಸಾರವನ್ನು ಒದ್ದ, ಜಗತ್ತನ್ನ ಆತ ಗೆಲ್ಲಕ್ಕೆ ಹೋದ. ಶರಣರು ಹಂಗ ಮಾಡ್ಲಿಲ್ಲ. ಏಳ್ನೂರ ಎಪ್ಪತ್ತು ಮಂದಿ ಅಮರಗಣಗಳೊಳಗ ಅನೇಕ ಜನಗಳನ್ನ ನಾವು ಸಂಸಾರಿಕರನ್ನ ನೋಡ್ತೀವಿ. ಕೆಲವೇ ಕೆಲವು ಜನ, ಎಳೆ ಬೆರಳೆಣಿಕೆ ಅಷ್ಟು ಜನ ಮಾತ್ರ ಅಲ್ಲಿ ಸನ್ಯಾಸಿಗಳಿಗೆ ಸಿಗುತ್ತಾರ, ಉಳುಕಿದವರೆಲ್ಲರೂ ಸಂಸಾರಿಗಳಿಗೆ ಸಿಗುತ್ತಾರೆ. ನೋಡಿ, ವಿಚಾರ ಮಾಡ್ಕೊಳ್ಬೇಕು. ಅವ್ರಂತಾರೆ ಎಷ್ಟು ಚಲೋ ಅಂತಾರೆ ಅಂದ್ರೆ, ಸಂಸಾರ ಬಹಳ ಚಲೋ ಅದಪ್ಪ, ಅದನ್ನ ಇದ್ದು ಗೆಲ್ಲಬೇಕಲ್ಲ. ಆದ್ರೆ ಇದ್ದು ಗೆಲ್ಲಾಕ ಒಂದಿಷ್ಟು ಆಧಾರ ಬೇಕಲ್ಲ. ಹೆಂಗಿರ್ಬೇಕು ಅದ್ರಾಗ? ನಾವು ನೀವೆಲ್ಲ ಇದ್ದಂಗಿರಬಾರ್ದು, ಅದ್ರೊಳಗೆ ಇರಾಕನು ಒಂದಿಷ್ಟು ಇದು ಬೇಕಾಗ್ತದೆ. ಸಂಸಾರ ಅನ್ನುವಂಥದ್ದು ಹೆಂಗಿರ್ಬೇಕು ಅಂತಂದ್ರೆ, ಚಳಿ ಬಂದಾಗ ಬೆಂಕಿ ಕಾಯಿಸ್ಕೊಂತಿರಲ್ಲ, ಚಳಿ ಬಂದಾಗ ಬೆಂಕಿ ಕಾಯಿಸ್ಕೊಂತಿರಲ್ಲ, ಬೆಂಕಿ ಹತ್ರ ಕುಂತಾಗ ಬಿಸಿ ಬಿಸಿ ಹತ್ತದ, ಬಿಸಿ ಹತ್ತಕತ್ತೈತೆ ಅಂತ ತಿಳ್ಕೊಂಡು ಯಾರು ಹೋಗಿ ಕೈ ಬೆಂಕಿ ಇಟ್ಟಾರನ? ಅದಕ್ಕೆ ಮುಟ್ಲಾರ್ದಂಗ ಮುಟ್ಟದಂಗ ಮುಟ್ಲಾರ್ದಂಗ ಮುಟ್ಟದಂಗ ಮುಟ್ಲಾರ್ದಂಗ ಇಟ್ಟಿದ್ರೆ ಹೆಂಗ ಬೆಚ್ಚಗೆ ಹತ್ತದಲ್ಲ, ಹಂಗ ಚಳಿ ಕಾಸ್ಕೊಂಡಂಗಿರ್ಬೇಕು ಸಂಸಾರ. ಈಗ ದೊಡ್ಡ ನದಿ ಒಳಗ ಒಂದು ದೋಣಿ ಹೊಂಟೈತಂದ್ರೆ, ದೋಣಿ ಒಳಗ ನೋಡ್ರಿ, ನದಿ ಒಳಗ ಒಂದು ಎಲಿನೂ ಬೀಳ್ತದ. ಎಲಿ ಮೇಲೆ ಒಂದು ಪಕ್ಷಿ ಕುಂತ್ರೆ ಎಲಿ ಮುಳುಗಿ ಹೊಕ್ಕೈತಿ, ಎಲಿ ಮೇಲೆ ಒಂದು ಪಕ್ಷಿ ಕುಂತ್ರೆ ಎಲಿ ಮುಳುಗಿ ಹೊಕ್ಕೈತಿ. ಅದ ನೀರೊಳಗೆ ಒಂದು ದೊಡ್ಡ ದೋಣಿ ಹೊಕ್ಕೈತಿ. ಆ ದೋಣಿ ಒಳಗೆ ಸಾವಿರಾರು ಮಂದಿ ಕುತ್ಕೊಂಡು ಹತ್ಕೊಂಡ್ರೆ ಅದು ಹತ್ತಿಸ್ಕೊಂಡು ಹೊಕ್ಕೈತಿ. ನೂರಾರು ಸಾವಿರಾರು ಮಂದಿ ಹೊತ್ಕೊಂಡು ಹೋಗುವಂಥ ದೋಣಿಗೆ ಏನಾದ್ರೂ ಒಂದು ತೂತು ಬಿದ್ದು ಒಳಗೆ ನೀರು ಬರಾಕತ್ತಂದ್ರೆ ಏನಾಕೈತಮ್ಮ?
ದೋಣಿ ಮುಳುಗಿ ಹೊಕ್ಕೈತಿ. ಅಂದ್ರೆ ನದಿ ಒಳಗೆ ದೋಣಿ ಇರಬೇಕು, ನದಿ ಒಳಗೆ ದೋಣಿ ಇರಬೇಕು ಅಂದ್ರೆ ಚಂದ ಹೊಕ್ಕೈತಿ ಅದು. ಮತ್ತು ದೋಣ್ಯಾಗ ಅಪ್ಪಿ ತಪ್ಪಿ ನೀರು ಬಂತು ಅಂದ್ರೆ ದೋಣಿ ಮುಳುಗ್ತೈತೆ ಅನ್ನೋದು ನಿಮಗೆಲ್ಲರಿಗೂ ಹೆಂಗೆ ಗೊತ್ತೈತಲ್ಲ, ಹಂಗ ಸಂಸಾರ ಅನ್ನುವಂಥ ನದಿ ಒಳಗೆ ನಾವಿರ್ಬೇಕೆ ಹೊರತಾಗಿ ನಮ್ಮೊಳಗೆ ಸಂಸಾರ ಬಂತು ಅಂದ್ರೆ ನಮ್ಮನ್ನ ಅದು ಮುಳುಗಿಸೇ ತೀರ್ತೈತೆ ಅನ್ನುವಂಥ ಸತ್ಯ ನಮ್ಮೆಲ್ಲರಿಗೆ ತಿಳುವಳಿಕೆ ಆಗ್ಬೇಕಾಗ್ತದೆ. ಸಂಸಾರ ಅಂತಂದ್ರೆ ಹಂಗಿರ್ತದೆ. ಈಗ ನದಿಗೆ ನೀರು ಕುಡಿಯಾಕ ಮೂರು ಪ್ರಾಣಿಗಳು ಹೊಕ್ಕಾವ. ಸಂಸಾರದಾಗ ಶರಣರು ಹೆಂಗಿದ್ರು, ನಾವು ನೀವೆಲ್ಲ ಹೆಂಗದೀವಿ ಅನ್ನೋದಕ್ಕೆ ಇದೊಂದು ನಿದರ್ಶನ. ಸಂಸಾರದಾಗ ಶರಣರು ಹೆಂಗಿದ್ರು, ನದಿಗೆ ನೀರು ಕುಡಿಯಾಕಂತ ಒಂದು ಆಡು ಹೋಗ್ತೈತಿ. ಆಡು ಹೋಗ್ತೈತಲ್ಲ, ಕೆರೆಗಾರ ತಿಳ್ಕೊಡ್ರಿ, ನದಿಗಾರ ತಿಳ್ಕೊಡ್ರಿ, ನಿಮ್ಮ ಕಡೆ ಕೆರೆ ಇದ್ರೆ ಕೆರೆನ ತಿಳ್ಕೊಡ್ರಿ. ಕೆರೆಯಾಗ ನೀರು ಕುಡಿಯಾಕ ಆಡು ಹೊಕ್ಕೈತಲ್ಲ, ಹೆಂಗೆ ಹೊಕ್ಕೈತೆ ಅದು? ಪೂರ್ಣ ಒಳಗೆ ಹೋಗಂಗಿಲ್ಲ ಅದು. ಏನು ಮಾಡ್ತೈತಿ, ಎರಡು ಹೆಜ್ಜೆ ಹೊರಗೆ ದಂಡ್ಯಾಗನ ಮಡಿಚಿ ಒಂದೆರಡು ನಿಮಿಷ ಸುಮ್ಮನೆ ನಿಂತು ತಿಳಿ ನೀರು ಕುಡಿದು ಹೊರಗೆ ಎದ್ದು ಬಂದ್ಬಿಡ್ತೈತಿ. ಯಾವುದು? ಆಡ. ಎಷ್ಟು ಒಳಗೆ ಕಾಲ ಇಡೋದಿಲ್ಲ ಅದು. ಒಳಗೆ ಕಾಲು ಇರ್ಲಾರ್ದಂಗೆ ಹೊರಗೆ ಇದನ್ನಿಟ್ಟು ನೀರು ಸ್ವಚ್ಛಂಗೆ ಕುಡಿದು ಎದ್ದು ಹೊರಗೆ ಬರ್ತೈತಿ. ಇನ್ನು ಒಳಗೆ ಆಕಳು ಹೊಕ್ಕೈತಿ. ಆಕಳು ಹೆಂಗೆ ಹೊಕ್ಕೈತಿ? ಎರಡು ಹೆಜ್ಜೆ ಒಳಗೆ ಹೊಕ್ಕೈತಿ ಅದು. ಎರಡು ಹೆಜ್ಜೆ ಒಳಗೆ ಹೋದ ಮೇಲೆ ನೀರು ಹೊಲಸಾಗೋ ಅದು ಅಂದ್ರೆ ಒಂದು ನಿಮಿಷ ಸುಮ್ಮನೆ ನಿಂದಿರ್ತೈತಿ ಹಿಂಗೆ. ಸುಮ್ಮನೆ ನಿಂತ ಆಮೇಲೆ ಚಲೋ ನೀರನ್ನು ಕುಡಿದು ಚಲೋ ನೀರನ್ನು ಕುಡಿದು ಮತ್ತು ಚಂದಾಗಿ ಹೊರಗೆ ಬಂದ್ಬಿಡ್ತೈತಿ. ಇನ್ನು ಮೂರನೇಕ್ಕೆ ಎಮ್ಮೆ ಹೊಕ್ಕೈತಿ ನೋಡ್ರಿ ನೀರಾಗ. ಹೆಂಗೆ ಹೊಕ್ಕೈತ್ರಿ ಅದು? ಮೊದಲು ಚಲೋ ನೀರು ಕುಡಿದು ಗೊತ್ತಾಗಿಲ್ಲ ಅದಕ್ಕೆ ಎಮ್ಮಿಗೆ. ಇದ್ದ ನೀರೆಲ್ಲ ಹೊಲಸು ಮಾಡಿ ಈ ಕಡೆ ಬಿದ್ದ ಈ ಕಡೆ ಬಿದ್ದ ಎಲ್ಲ ಮೈ ತುಂಬ ರಾಡಿ ಕೆಸರು ಮಾಡ್ಕೊಂಡು ಆಮೇಲೆ ಗೊಡಗು ನೀರು ಕುಡಿದ್ರೆ ಸಮಾಧಾನ ಆಕೈತೆ ಅದಕ್ಕೆ ಎಮ್ಮಿಗೆ. ಅಲ್ಲಿ ಮಟ್ಟ ಸಮಾಧಾನ ಆಗೋದಿಲ್ಲ. ಹ್ಯಾಗ ಮೂರು ಪ್ರಾಣಿಗಳು ಹೋಗಿ ನೀರೊಳಗೆ ಹಿಂಗೆ ಕುಡಿದು ಎದ್ದು ಹೊರಗೆ ಬರ್ತಾವ, ಹಂಗ ಸಂಸಾರ ಅನ್ನುವಂಥ ಸಾಗರದೊಳಗೆ ಮೂರು ಜನ ಹಿಂಗ ಹೊಕ್ಕಾರಂತ. ಕೆಲವು ಜನ ಹೆಂಗದಾರ ಅಂದ್ರೆ ಸಂಸಾರ ಅನ್ನುವಂಥದ್ರೊಳಗೆ ಎರಡು ಹೆಜ್ಜೆ ಹೊರಗಿಟ್ಕೊಂಡು ಸುಮ್ಮನೆ ತಿಳಿಯಾದ ನೀರನ್ನು ಕುಡಿದು ಇದ್ರೊಳಗೆ ಏನು ಇಲ್ಲ ಅಂತ ತಿಳ್ಕೊಂಡು ಅದನ್ನು ಶಾಂತಿಟ್ಟು ತಾವು ಶಾಂತಿಟ್ಟು ಹೊರಗೆ ಬರೋರು ಏನಾದ್ರಲ್ಲ, ಇವರ ಕಲ್ಯಾಣದ ಶರಣರು ಶರಣ ದಾಂಪತ್ಯವನ್ನ ಹೊರಗೆ ಇದ್ದುಕೊಂಡು ಅದನ್ನೇನು ಹಚ್ಕೊಳ್ಳಾರ್ದಂಗೆ ಅಗದಿ ಚಂದ ಬದುಕಿ ಹೊರಗೆ ಇಟ್ಟು ಅದನ್ನು ಚಲೋ ಇಟ್ಟು ಹೊರಗಿದ್ರು ಅವ್ರು. ಇನ್ನು ಅದ್ರಾಗ ಒಂದಿಷ್ಟು ಮಂದಿ ಕೆಲವು ಮಂದಿ ಎರಡು ಹೆಜ್ಜೆ ಒಳಗೆ ಹೋದಂಗೆ ಹೋದ್ರು. ಅದ್ರಾಗ ಒಂದಿಷ್ಟು ಮಂದಿ ಮೂರನೇದ್ದು ಯಾವ್ದು? ಹಾಂ, ಹೋದಂಗೆ ಹೋಗಿ ಎಲ್ಲ ಗೊಡಿಗೆ ಎಬ್ಬಿಸಿ ಏನು ನೋಡ್ಬಾರ್ದು, ಹೊತ್ತೊಂಡ್ರೆ ನೆಗಳ ಜಗಳ ಮತ್ತೊಂದೇ ಮುಗ್ದೊಂದ. ನೀವು ನೋಡ್ರಿ, ಇಟ್ಟಾಕೊಂಡ ಚಲೋ ಎಲ್ಲ ಮಂದಿ ಕರೆಸಿ ಇಡೀ ಊರ್ ಮಂದಿ ಕರ್ಕೊಂಡು ಕನ್ಯೆ ನೋಡ್ಕೊಂಡು ಬಂದು ಊರ್ ಮಂದಿ ಅಲ್ಲ ಮತ್ತೆಲ್ಲ ಬೀಗರನ್ನ ಕರ್ಕೊಂಡ್ಬಂದು ಮದುವೆ ಆಗಿ ಒಂದು ತಿಂಗಳದಾಗ ಇವ್ರು ಜಗಳ ಬರ್ತೈತೆ ಅಂತಂದ್ರೆ ಮತ್ತೆ ಅವ್ರಿಗೆ ಏನು ಅನ್ಸಂಗಿಲ್ಲ. ಇಷ್ಟು ಮಂದಿ ಕೂಡಿ ನಾನು ಮದುವೆ ಮಾಡ್ಯಾರ, ಇಷ್ಟು ಮಂದಿ ನನಗೆ ಅಕ್ಕಿ ಕಾಳು ಹಾಕಕ್ಕೆ ಬಂದಾರ, ಇಷ್ಟಾಕೊಂಡ ಮಂದಿ ಹೋಗಿ ಏನೇನೋ ಗಿಫ್ಟ್ ಕೊಟ್ಟು ಹೋಗ್ಯಾರ, ನಾನೇನಾದ್ರೂ ಜಗಳ ಮಾಡ್ಕೊಂಡು ಹೋದೆ ಅಂದ್ರೆ ಊರಾಗ ಏನು ಅಂದಾರು, ನನ್ನ ಬಗ್ಗೆ ಏನು ಮಾತಾಡ್ಯಾರು? ಅದು ಗಂಡರ ಇರಲಿ ಹೆಣ್ಣರೇ ಇರಲಿ, ನಾ ಹೆಣ್ಮಕ್ಳಿಗೆ ಅಟ್ಟ ಹೇಳಕತ್ತಿಲ್ಲ, ಮತ್ತೆ ಬರೀ ಹೆಣ್ಮಕ್ಳಿಗೆ ಹೇಳಕತ್ತಾರ ಅಂತ ತಿಳ್ಕೊಂಡ್ರಿ ನೀವು. ಮತ್ತು ಹೌದು ಪಾಪ ಅವರ ಆಟ, ಯಾಕಂದ್ರೆ ಸಂಸಾರ ಅದು ಹಕ್ಕಿಯ ಹಾರಾಟ, ರೆಕ್ಕೆಯ ಬಲದಿಂದಲೋ ಪ್ರಾಣದ ಬಲದಿಂದಲೋ. ಹಕ್ಕಿ ಹಾರಾಡಬೇಕಂದ್ರೆ ರೆಕ್ಕೆ ಬೇಕಾ ಪ್ರಾಣ ಬೇಕಾ? ಯಾವ್ದು ಬೇಕು? ರೆಕ್ಕೆ ಬೇಕಾ?
ಮತ್ತೆ ರೆಕ್ಕಿತ್ತು ಪ್ರಾಣ ಇರಲಿಲ್ಲ ಅಂದ್ರೆ, ಇಲ್ಲ ಪ್ರಾಣ ಐತಿ ರೆಕ್ಕಿರ್ಲಿಲ್ಲ ಅಂದ್ರೆ ಏನಿಲ್ಲ, ಎರಡೂ ಬೇಕಾ ಅದಕ್ಕೆ. ಈಗ ನೋಡ್ರಿ ವಿಚಿತ್ರ ಅಂದ್ರೆ ನಿಮ್ಗೆ ಗೊತ್ತಿರಲಿ, ಒಂದು ಬೀಜ ಮೊಳಿಬೇಕಂದ್ರೆ ಅದಕ್ಕೆ ಭೂಮಿ ಬಲದಿಂದ ಬೆಳಿತೈತೋ ಏನು ನೀರಿನ ಬಲದಿಂದ ಬೆಳಿತೈತೋ? ಭೂಮಿ ನೀರು ಎರಡೂ ಬೇಕಲ್ಲ. ಆದ್ರೆ ಭೂಮಿ ಚಲೋ ಇತ್ತು ಬೀಜ ಚಲೋ ಇರಲಿಲ್ಲ ಅಂದ್ರೆ ಅದು ಮೊಳೆಯಂಗಿಲ್ಲ. ಹಂಗ ಸಂಸಾರದ ಸುಖದ ಸುಪ್ಪತ್ತಿಗೆಯ ಸಂಸಾರವನ್ನು ಕೆಡಿಸಲು ಒಂದು ಸೊಳ್ಳೆ ಸಾಕು. ಒಂದು ಚಲೋ ನಿದ್ದೆ ಮಾಡಾಕತ್ತೀಯಪ್ಪ, ಭಾಳ ಚಂದ ಗಡತ್ತಾಗಿ ನಿದ್ದೆ ಹತ್ತ ನಿದ್ದೆ ಹತ್ತದಂತ ಟೈಮ್ದೊಳಗೆ ಗಡತ್ತಾಗಿರುವಂಥ ಸುಖದ ಸುಪ್ಪತ್ತಿಗೆಯ ನಿದ್ದೆಯನ್ನು ಕೆಡಿಸಲು ಒಂದು ಸೊಳ್ಳೆ ಸಾಕು. ಚಲೋ ನಿದ್ದೆ ಹತ್ತದಾಗ ಒಂದು ಸೊಳ್ಳೆ ಕಡಿತಂದ್ರೆ ಹೆಂಗೆ ಎತ್ತರ ಆಗ್ತದ? ಸುಖದ ಸಂಪತ್ತಿನ ಸಂಸಾರವನ್ನು ನಡೆಸಾಕ ಒಂದು ಬಿರು ನುಡಿ ಸಾಕಂತ, ಒಂದು ಸಂಶಯದ ನುಡಿ ಸಾಕಂತ. ಒಂದು ಸಂಶಯ ಒಳಗೆ ಹೋಗ್ತಿಲ್ಲ, ಯಾರ ಹಿಂಗಂತ ಮೈ ಕಿಟ್ಟು ಇಟ್ಟಾಕೊಂಡ ಚಲೋ ಐತಿ ಸಂಸಾರ ಅಂದ್ರೆ ನಿಮ್ಮ ತಲೆಯಾಗ ಹೋಗಂಗಿಲ್ಲ ಅದ. ಯಾರ ಕಿವ್ಯಾಗ ಹೇಳಿ ನೋಡ್ಬೇಕಾರೆ ಹೋಗೋ ಮುಂದೆ ಹಿಂಗಂತ ನೋಡ್ರಿ ಅಂತಂದಾಗ ಹೌದಾ ಚಲೋವ ಕರ್ಕೊಂಬ ಇಲ್ಲಿ ನಮ್ಮ ಅಪ್ಪನ ಡೈವರ್ಸ್ ಚೀಟಿನ ತೊಂಬರ ಅಂತ ಚಲೋ ಮಾಡ್ತಾರೆ. ಹಂಗ ಸಂಶಯ ಅನ್ನುವಂಥದ್ದು ಹೊತ್ತಂದ್ರೆ ಸಂಸಾರ ಭಾಳ ದಿವಸ ನಡೆಯಂಗಿಲ್ಲ. ಅದು ಹೆಂಡತಿಗೆ ಗಂಡನ ಮೇಲೆ ನಂಬಿಕೆ ಇರಬೇಕು, ಗಂಡಗೆ ಹೆಂಡತಿ ಮೇಲೆ ನಂಬಿಕೆ ಇರಬೇಕು, ಗಂಡ ಗಂಡ ಕುರುಡಾಗಿರ್ಬೇಕು, ಹೆಂಡತಿ ಕಿವುಡಾಗಿರ್ಬೇಕು. ಎಷ್ಟು ಚಂದ ಐತಿ ನೋಡ್ರಿ. ಇವ ಮತ್ತೆ ಯಾರು ನೋಡಿದ್ದೆಲ್ಲ ಹಂಗ ಹಿಂಗ ಅಂತ ಅನ್ಕೊಂತ ಹೊಂಟ್ರು ಸಂಸಾರ ಫೇಲ್ ಆಗ್ತದ, ಕೇಳಿದ್ದೆಲ್ಲ ಸತ್ಯ ಅಂತ ಹೊಂಟ್ರು ಸಹಿತ ಅದು ಸಂಸಾರ ಫೇಲ್ ಆಗ್ತದ. ಅದಕ್ಕೆ ನಾವು ಹೇಳ್ಬೇಕಾಗ್ತದ, ಗಂಡ ಹೆಂಡತಿ ಹೆಂಗಿರ್ಬೇಕು ಅಂತಂದ್ರೆ ಇಬ್ರು ಒಂದ ನಾಣ್ಯದ ಎರಡು ಮುಖಗಳಿದ್ದಂಗೆ. ಗಂಡಗೇನಾದರೂ ಹೆಂಡತಿ ಸಂಭಾಳಿಸ್ಬೇಕು. ಎಷ್ಟೋ ಮನೆ ಒಳಗೆ ಇವತ್ತಿಗೂ ಸಹಿತ ಭಾಳ ಖುಷಿಯಿಂದ ಈ ಮಾತು ಹೇಳ್ತೀನಿ, ಎಂಬತ್ತು ಪರ್ಸೆಂಟ್ ಜನಗಳು ಏನಾದರೂ ಕುಗ್ಗಿ ಹೋದಾಗ ಮನೆಗೆ ಮಕ ಒಣಸ್ಕೊಂಡು ಮನೆಗೆ ಬಂದ ಅಂದ್ರೆ ಇನ್ನು ಜೀವನನ ಮುಗೀತು ಅಂತ ತಿಳ್ಕೊಂಡು ತಲೆ ಮೇಲೆ ಕೈ ಇಟ್ಕೊಂಡು ಗಂಡ ಮನ್ಯಾಗ ಕುಂತಾನಂದ್ರೆ ಅಟ್ಟಕ್ಕೆಲ್ಲ ಇಟ್ಟಾಕಿ ಇದನ್ನ ಮಾಡ್ಕೊಂತ ಕುಂತಿದಿ, ಇನ್ನೂ ಬೇಕಾದಂಗೆ ಐತ್ ನಡಿ ಅಂತ ತಿಳ್ಕೊಂಡು ದುಬ್ಬ ಚಪ್ಪರಿಸಿ ಗಂಡನ ಮತ್ತೆ ಎದ್ದು ನಿಲ್ಲೋಂಗ ಮಾಡಾಕಿನ ಹೆಂಡತಿ ಅನ್ನುವಂಥದ್ದನ್ನು ನಾವೆಲ್ಲರೂ ತಲೆಯಾಗಿ ಇಟ್ಕೋಬೇಕಾ. ಎಷ್ಟು ಇದನ್ನ ಕೊಡ್ತಾರ ಅವ್ರು ಪಾಪ ನಿಮ್ಗೆ ಎಲ್ಲವನ್ನು ಬಾರ ಬೇಕಾದ ಮನ್ಯಾಗ ನೀವು ಏನಿಲ್ಲ ಅಂತ ಇವತ್ತು ಬರ್ರಿ ಬೇಕಾರೆ ಹತ್ತು ಇಪ್ಪತ್ತು ರೂಪಾಯಿ ಉಳಿಸಿ ಕೊಡ್ತಾರೆ ನಿಮ್ಮ ಕೈಯಾಗ ಅವ್ರು. ಅವ್ರು ಉಳಿಸಿ ಕೊಡ್ತಾರ ಅನ್ನುವಂಥ ಕಾರಣಕ್ಕೆ ಎಲ್ಲ ಯೋಜನೆ ನಿಮ್ಗಾಗೆ ಇಟ್ಟಾರ ಯವ್ವ ಅವನ್ನ. ಇದು ಎಲ್ಲ ಬಾರ್ ಆ್ಯಂಡ್ ರೆಸ್ಟೋರೆಂಟಿಂಗ್ ಕಂಪ್ನಿ ಅನ್ನೋದು ಗೊತ್ತಾಗೈತೆ ಅವಕ್ಕೆ. ಇವ್ರ ಕೈಯಾಗ ಕೊಟ್ರೆ ಅಲ್ಲೇ ಹೋಗಿ ಇಡ್ತಾರೆ ಇವರು. ನೋಡ್ರಿ, ರೇಷನ್ ಕಾರ್ಡ್ ಮೊದಲು ಮಾಡಿ ಮೊದಲು ಯಾರು ತೊಂತಾರೆ ಇವ? ಈಗ ಒಂದು ಆಶ್ರಯ ಯೋಜನೆ ಮನೆ ಬಂದ್ರೆ ಯಾರಿಗೆ ಹಾಕ್ತಾರೆ ಪಂಚಾಯತಿ ಅವರು? ಹೆಣ್ಮಕ್ಳಿಗೆ ಹಾಕ್ತಾರೆ. ನೋಡ್ರಿ ಎಷ್ಟು ನಿಮ್ದು ಡಿಮಾಂಡ್. ಆಶ್ರಯ ಯೋಜನೆ ಮನಿ ಬಂದ್ರೆ ನಿಮಗ ಚಲೋ ರೇಷನ್ ಕಾರ್ಡ್ ಮೊದಲು ಬಂದ್ರೆ ನಿಮಗ, ಯಾಕಂದ್ರೆ ಅವ್ರಿಗೆ ಗೊತ್ತೈತಿ ಇವ್ರಾದ್ರ ಮನಿಯನ್ನ ಚಂದ ಮಾಡ್ಕೊಂಡು ಹೋಗ್ತಾರ. ಧರ್ಮಸ್ಥಳ ಸಂಘದ ಯೋಜನೆ ಮೊದಲು ಗಣಮಕ್ಳಿಗೆ ಚಲೋ ಇತ್ತದ, ಮೊದಲು ಗಣಮಕ್ಳಿಗೆ ಯಾಕೆ ಚಲೋ ಮಾಡಿದ್ರು ಅವ್ರು. ಇವ್ರು ಸಾಲ ತಕ್ಕೋ ಅಂದ್ರೆ ಬರೀ ಸಾಲ ತಗೊಂಡು ಹೋಗಿ ಬೇರೆ ಕಡೆ ಹಾಕತ್ರಿ ಇವ್ರು. ಅದಕ್ಕೆ ಅವ್ರು ಅನ್ಕೊಂಡ್ರು ಇವ್ರು ಕೊಟ್ರು ಹೊಳ್ಳಿ ಬರಂಗಿಲ್ಲ ನಮ್ದು ಅಂತೇಳಿ.
ನಿಮ್ಮ ಕಡೆ ತೊಗೊಂಡು ಹೋಗಿ ಅವ್ರು ಆ ಕೆಲಸ ಮಾಡ್ಕೋತಾರೆ. ಈಗ ವಿಚ ವಿಚಿತ್ರ ನೋಡ್ರಿ, ಎಲ್ಲ ಚಲೋ ನಿಮ್ಗೆ ಕೊಟ್ಟಾರ. ಅಷ್ಟ ಯಾಕಂತೀರಿ, ಎಷ್ಟು ನದಿ ಅದಾವ ಹುಟ್ಟು ನಿಮ್ಮ ಹೆಸರಲ್ಲಿ ಅದಾವ. ಗಂಗಾ, ತುಂಗಾ, ಭದ್ರಾ, ಕಾವೇರಿ, ಮಲಪಾರಿ, ಎಷ್ಟು ನದಿ ಅದಾವ ಹುಟ್ಟು ನಿಮ್ಮ ಹೆಸರಲ್ಲಿ ಅದಾವ. ಇನ್ನು ಎಷ್ಟು ಚಲೋ ಚಲೋ ಹಬ್ಬ ಅದಾವ ಅವು ನಿಮ್ಮ ಹೆಸರಲ್ಲಿ ಅದಾವ. ಚಲೋ ಚಲೋ ಹಬ್ಬ ಬಂದು ಅಂದ್ರೆ, ಮಾನವಮಿ ಬಂದ್ರೆ ಚಲೋ ಸೀರೆ ನಿಮ್ಗೆ, ದೀಪಾವಳಿ ಬಂದ್ರೆ ಚಲೋ ನಿಮಗೆ, ಏ ಆ ಗೌರಿ, ಮಂಗಳ ಗೌರಿ, ಶುಕ್ರ ಗೌರಿ ಎಲ್ಲ ನಿಮ್ಗದಾವ. ಇನ್ನೂ ಕೇಳಿಲ್ಲ ಆಲೆ ಅವ ಹಿಂಗೆ ಮಾಡಾಕತ್ತ. ನಾವು ಏನ್ ಮಾಡ್ತೀರಿ? ಇದ್ರಾಗ ಏನ್ ದೊಡ್ಡ ಗನಂದಾರಿ ಕೆಲಸ ಇಲ್ಲ ಇಲ್ಲ ಇದ್ದಂಗೆ ಹರ್ಕೊಳ್ಳೋದು, ಲಬ್ ಲಬ್ ಹೊಯ್ಕೊಳ್ಳೋದು. ಇದನ್ನ ಬಿಟ್ರೆ ಇನ್ನೇನೈತಿ ಇದ್ರಾಗ? ಮತ್ತೆ ಚಲೋ ಬಣ್ಣ ಹಚ್ಕೊಂಡು ಅಡ್ಡಾಡ್ರೋ ಇರೋದ ಒಂದು ಹಬ್ಬ ಅಂತಂದ್ರೆ ಮತ್ತೆ ತತ್ತಿ ಹೊಡ್ಕೊಂತ ಅಡ್ಡಾಡ್ತಾರೆ ಇವ್ರು. ಎಂಟು ದಿವಸ ಸ್ನಾನ ಮಾಡಿದ್ರೆ ಹೋಗ್ಲಾರ್ದಂತ ಹಬ್ಬ ನೋಡ್ಬೇಕು ಅವ್ನ ಆಟನ ಅವತ್ತ ಎಲ್ಲಿ ಬಿದ್ದಿರ್ತಾನೋ ಏನು ಸುದ್ದಿಯೋ. ಅವ್ರು ತೊಗೊಂಡ್ಬಂದು ಮನ್ಯಾಗ ಎಂಟು ದಿವಸ ಬೇಕಂದ್ರೆ ನೋಡ್ರಿ, ಅವ ರಿಯಾಲಿಟಿ ಚೆಕ್ಕಿಗೆ ಬರ್ಬೇಕಂದ್ರೆ ಮೊದಲು ಇದ್ದಂಗೆ ಹೊಳ್ಳಿ ಕರೆಕ್ಟ್ ನಿಲ್ಬೇಕಂದ್ರೆ ಎಂಟು ದಿವಸ. ಏನು ವಿಚಿತ್ರ ರೀ ನಮ್ಮ ನಮ್ಮ ಹಬ್ಬಗಳು ಬಣ್ಣ ಹಚ್ಚುವಂಥ ಸಂಸ್ಕೃತಿ ಅಂತದಂತ ಮಾಡ್ರಿ. ಕಾಮನನ್ನ ಸುಡುವ ಹಬ್ಬದಲ್ಲಿ ಕಾಮ ಪ್ರಚೋದನೆಯ ಹಾಡುಗಳಯ್ಯ. ಕಾಮನನ್ನ ದಹಿಸುವಂತ ಹಬ್ಬದೊಳಗೆ ಅದು ಕಾಮನನ್ನು ಸುಡ್ತಿರಲ್ಲ, ಅಲ್ಲಿ ಕಾಮವನ್ನು ದಹಿಸಬೇಕನ್ನುವಂಥ ಕಾರಣಕ್ಕೆ ಆ ಹಬ್ಬ ಮಾಡ್ಯಾರ. ಅದರೊಳಗೆ ನೀ ಕುಡಿದು ಸಿಕ್ಕಾಪಟ್ಟಿ ಇದನ್ನ ಮಾಡಿ ಕಾಮ ಪ್ರಚೋದನೆಯ ಹಾಡುಗಳನ್ನು ಹಾಕೊಂತ ಡ್ಯಾನ್ಸ್ ಮಾಡೋದು ಎಲ್ಲದಕ್ಕೂ ಡಿ ಜೆ ಸಂಸ್ಕೃತಿನ ಅಂದ್ರೆ ಇನ್ನು ಮತ್ತೆ ಧರ್ಮ ಕೇಳೋರು ಯಾರು? ನೀವೇನು ಡಿ ಜೆ ಬ್ಯಾಡ ಅಂತ ಹೇಳಕತ್ತಿಲ್ಲ, ನಿಮ್ಗೆ ಒಂದೇ ಅದಕ್ಕೆ ಮನೋರಂಜನೆ ಮಾಡ್ಕೋಬೇಕು. ಎಲ್ಲ ಹಬ್ಬದಾಗನು ತಗೊಂಡು ಬರೇ ಕುಣಿದೊಂದು ಬಿಟ್ರೆ ಅದ್ರ ತತ್ವ ಏನೈತಿ, ಅದ್ರ ಆದರ್ಶ ಏನೈತಿ? ಬಸವ ಮಾರ್ಗದೊಳಗೆ ನಡೆಯೋರು ಭಾಳ ಮಂದಿ ಅದಾರ, ಬಸವಣ್ಣನ ಮೂರ್ತಿ ಸ್ಥಾಪನೆ ಮಾಡೋರು ಭಾಳ ಮಂದಿ ಅದಾರ, ಬಸವಣ್ಣನ ಫೋಟೋ ಇಟ್ಕೊಳ್ಳೋರು ಭಾಳ ಮಂದಿ ಅದಾರ. ಆದ್ರೆ ಬಸವಣ್ಣನ ವಿಚಾರದೊಳಗೆ ನಡೆಯೋರು ಬೇಕಾಗ್ಯಾರ ಹೊರತಾಗಿ ಬರೀ ಅವನ ಫೋಟೋ ಇಟ್ಟು ಪೂಜೆ ಮಾಡೋದ್ರಿಂದ ಏನು ಉದ್ಧಾರ ಆಗಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನು ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು.